ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಒಂಬತ್ತು ದಿನಗಳ ನವರಾತ್ರಿಯಲ್ಲಿ ಪೂಜೆಯನ್ನು ಮಾಡಿದ ನಂತರ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಮತ್ತು ದೀಪವನ್ನು ಇಳಿಸಬೇಕು ಅನ್ನೋದನ್ನು ಇಲ್ಲಿ ನೋಡೋಣ. ನಾವು ಮೊದಲಿಗೆ ಒಂದು ಶುದ್ಧವಾಗಿರುವಂಥ ಪಾತ್ರೆಯನ್ನು ತೆಗೆದುಕೊಂಡು ದೇವರ ಮೇಲಿರುವಂಥ ಎಲ್ಲ ಹೂಗಳನ್ನು ನಿಧಾನವಾಗಿ ತೆಗಿಬೇಕು. ಯಾಕಂದರೆ ನಾವಿಲ್ಲಿ ಒಂಬತ್ತು ದಿನಗಳ ಕಾಲ ಯಾವುದೇ ಕಾರಣಕ್ಕೂ ದೇವರನ್ನು ಏನು ಮಾಡಿರೋದಿಲ್ಲ ಅಂತಂದರೆ ಅಲುಗಾಡಿಸಿರೋದಿಲ್ಲ. ಅವಳ ಮೈ ಮೇಲೆ, ದೇವಿಯ ಮೈ ಮೇಲಿರುವಂಥ ಯಾವುದೇ ಹೂಗಳನ್ನು ನಾವು ತೆಗೆದಿರೋದಿಲ್ಲ. ಹೀಗಾಗಿ ಎಲ್ಲ ಹೂಗಳನ್ನು ತೆಗಿಬೇಕು. ಇಲ್ಲಿ ಡೆಕೋರೇಷನ್ಗಂತ ನಾನು ಇಟ್ಟಿರುವಂತಹ ಈ ಒಂದು ಎಲೆಗಳು ಏನಿದಾವಲ್ಲ, ಇವುಗಳು ಬೇರುಗಳನ್ನು ಸಹ ಬಿಟ್ಟಿತ್ತು. ಇವೆರಡೂ ಗಿಡಗಳನ್ನು ನಾನು ಮತ್ತೆ ಪಾಟ್ನಲ್ಲಿ ಹಾಕಿ ನಾನು ಬೆಳೆಸ್ಕೊತಾ ಇದ್ದೀನಿ. ಇವಾಗ ನೋಡಿ, ದೇವರ ಮೈ ಮೇಲಿರುವಂಥ ಎಲ್ಲ ಹೂಗಳಾಗಿರ್ಬೋದು, ಮತ್ತು ದೇವರ ಮುಂದೆ ಇಟ್ಟಿರುವಂಥ ಉಡಿ ಆಗಿರ್ಬೋದು, ಅವನ್ನೆಲ್ಲ ತೆಗೆದುಬಿಡಬೇಕು. ಇದು ಹೋಮದಲ್ಲಿರುವಂಥ ಕಾಯಿನು, ಇದನ್ನು ನಾನು ಎತ್ತಿಟ್ಕೊತೀನಿ. ಪ್ರತಿದಿನವೂ ಅದನ್ನು ನಾನು ಉಡಿಯಲ್ಲೇ ಇಟ್ಟಿರ್ತೀನಿ. ಈಗ ಎಲ್ಲವನ್ನು ಎಲ್ಲ ದೇವರನ್ನು ಶುದ್ಧ ಮಾಡ್ಕೊಳ್ಳೋದ್ರಿಂದ ನಾವು ದೇವರ ಮೇಲೆ ಹಾಕಿರುವಂಥ ಬಳೆಗಳು, ಕಾಲುಂಗುರ, ತಾಳಿ ಮತ್ತು ದೇವಿ ಮೂರ್ತಿಯನ್ನು ಸಹ ನಾವು ಈಗ ಒಂದು ಪಾತ್ರೆಯಲ್ಲಿ ತೆಗಿತಾ ಹೋಗೋಣ. ನಿಧಾನವಾಗಿ ತೆಗಿಬೇಕಾಗತ್ತೆ. ಕಳಸವನ್ನು ನಾವು ತೆಗೆದಿಟ್ಕೊ ತೆಗೆದು ಅದರಲ್ಲಿರುವಂತಹ ಎಲೆಗಳನ್ನು ನೋಡಿರಿ, ಇನ್ನು ನನ್ನ ಒಂದು ದೀಪ ಇನ್ನು ಉರಿತಾ ಇದೆ. ಅದು ಅದು ಶಾಂತವಾಗುವವರೆಗೂ ಯಾವುದೇ ಕಾರಣಕ್ಕೂ ನಾವು ಅದನ್ನು ಏನು ಇದು ಮಾಡಬಾರ್ದು. ಅದರಲ್ಲಿರುವಂಥ ಎಣ್ಣೆ ಪೂರ್ತಿಯಾಗಿ ಖಾಲಿಯಾಗುವವರೆಗೂ ಅದು ದೀಪ ಉರಿತಾ ಇರ್ಬೋದು. ಈ ರೀತಿಯಾಗಿ ಕಳಸವನ್ನು ಪೂರ್ತಿಯಾಗಿ ನಾವು ತೆಗೆದು ಅದರಲ್ಲಿರುವಂತಹ ಎಲೆಗಳನ್ನು ಸಹ ನಾವು ತಕ್ಕೊಳ್ಬೇಕಾಗತ್ತೆ. ಇವೆಲ್ಲ ಎಲೆಗಳನ್ನು ನಾನು ತೆಗಿತೀನಿ. ಅದರ ಜೊತೆಗೆ ಇನ್ನೊಂದು ಕಳಸ ಇದೆ, ಅದರಲ್ಲಿರುವಂತಹ ಎಲೆಗಳನ್ನು ತೆಗೆದು ತೆಂಗಿನಕಾಯನ್ನು ತೆಗೆದು ನಾನು ಸಪ್ರೇಟ್ ಮಾಡ್ಕೊತೀನಿ. ಯಾಕಂದರೆ ಈ ಎಲೆಗಳನ್ನು ನಾವು ಗಿಡಕ್ಕೆ ಹಾಕುವುದರಿಂದ ಒಳ್ಳೆಯದು. ಅಲ್ಲಿ ಇಲ್ಲಿ ಬಿಸಾಡೋದಕ್ಕಿಂತ ಈ ರೀತಿಯಾಗಿ ತೆಗೆದಿಡ್ತಾ ಇದ್ದೀನಿ ನಾನು. ಕಾಯಿನೂ ಸಹ ತೆಗೆದಿಟ್ಕೊಂಡು ನೋಡಿ, ಈ ರೀತಿ ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ. ಪಾತ್ರೆಯನ್ನು ನಾನು ಸ್ವಲ್ಪ ಪಕ್ಕಕ್ಕೆ ಇಟ್ಕೊಂಡು ಇವಾಗ ಒಂದು ಇಲ್ಲಿ ಬಿದ್ದಿರುವಂತಹ ಅಕ್ಕಿಯನ್ನು ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡದಾಗಿರುವಂಥ ಪಾತ್ರೆಯನ್ನು ತೆಗೆದುಕೊಳ್ಬೇಕು ನಾವು. ದೊಡ್ಡದಾಗಿರುವಂಥ ಪಾತ್ರೆ ಎದಕ್ಕೆ ಅಂತಂದರೆ ಅಲ್ಲಿರುವಂತಹ ನೀರನ್ನು ನಾವು ತೆಗಿಬೇಕಾಗತ್ತೆ. ಬಿದ್ದಿರುವಂಥ ಅಕ್ಕಿಗಳನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ದೊಡ್ಡದಾಗಿರುವಂಥ ಒಂದು ಪಾತ್ರೆನ ತಗೊಳ್ತೇನೆ. ಇದೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು ಫಸ್ಟು.
ಮಾಡಿಕೊಂಡು ಇವಾಗ ಒಂದು ಪಾತ್ರೆ ಇಟ್ಕೊತೀನಿ. ಅದರಲ್ಲಿ ಒಂದು ಸೋಸ್ಕೊಳ್ಳಿಕ್ಕಾದರೆ ಬಟ್ಟೆ ಇಟ್ಕೋಬೋದು, ಇಲ್ಲಾಂದರೆ ನಾನು ಒಂದು ಜಾಲಿನ ಇಟ್ಕೊತಾ ಇದ್ದೀನಿ. ಯಾಕೆ ಅನ್ನೋದು ಇವಾಗ ಗೊತ್ತಾಗತ್ತೆ. ನನ್ನ ಘಟಸ್ಥಾಪನಾ ವಿಡಿಯೋವನ್ನು ನೋಡಿದರೆ ಗೊತ್ತಾಗತ್ತೆ. ಅದರಲ್ಲಿ ನಾವು ಕೆಲವೊಂದು ವಸ್ತುಗಳನ್ನು ಹಾಕಿದ್ವಿ, ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತುಗಳವೆಲ್ಲ ನೋಡಿ ಕಾಣಿಸುತ್ತೆ. ಇಲ್ಲಿ ಕಮಲದ ಬೀಜವನ್ನು ಹಾಕಿದ್ವಿ, ಅದು ಮೊಳಕೆ ಬಂದಿದೆ. ಇವುಗಳನ್ನ ನೀರಿಗೆ ಹಾಕಿದಾಗ ಕಮಲದ ಹುಟ್ಟು, ಬಿಳಿ ಗುಲಗಂಜಿ, ಇವೆರಡು ಬಿಳಿ ಗುಲಗಂಜಿ, ಎರಡು ಕೆಂಪು ಗುಲಗಂಜಿ, ಎರಡು ಕವಡೆ ಹಾಕಿದ್ವಿ, ಎರಡು ಗೋಮತಿ ಚಕ್ರ ಮತ್ತು ಒಂದು ಬೆಳ್ಳಿ ನಾಣ್ಯವನ್ನು ಹಾಕಿದ್ವಿ. ನೋಡಿ, ಇವೆಲ್ಲವುಗಳು ಇವೆ. ಇವುಗಳನ್ನು ನಾವು ಯಾವುದೇ ಕಾರಣಕ್ಕೂ ಹೊರಗಡೆ ಬಿಸಾಡಬಾರ್ದು. ಇವುಗಳನ್ನು ಒಂದು ಶುದ್ಧವಾಗಿರುವಂತಹ ಬಟ್ಟೆ ಮೇಲೆ ಹಾಕಿ ಅವುಗಳನ್ನ ಒಂದು ಸ್ವಲ್ಪ ಒರೆಸಿ ಸ್ವಚ್ಛ ಮಾಡಬೇಕು. ಸ್ವಚ್ಛ ಮಾಡೋದು ಅಂತಂದರೆ ಅದರ ಮೇಲಿರುವಂಥ ನೀರನ್ನು ತೆಗೆಯೋದು ಮಾತ್ರ. ಈ ರೀತಿಯಾಗಿ ತೆಗೆದು ನೋಡಿ, ಈ ರೀತಿಯಾಗಿ ಅವುಗಳನ್ನು ಶುದ್ಧ ಮಾಡಿಕೊಂಡು ಇವುಗಳನ್ನ ಈ ಕಾಯಿನನ್ನು ನಾನು ಉಡಿ ತುಂಬುವ ಒಂದು ದೇವಿಗೆ ಪ್ರತಿದಿನ ಉಡಿ ಇಡುವಂತಹ ಒಂದು ಇದರಲ್ಲಿ ಅದನ್ನು ನಾನು ಹಾಕಿಡ್ತಾ ಇದ್ದೀನಿ. ಉಳಿದಿರುವಂತಹ ಗೋಮತಿ ಚಕ್ರ, ಕವಡೆಕಾಯಿ ಮತ್ತು ಬಿಳಿ ಗುಲಗಂಜಿ, ಕೆಂಪು ಗುಲಗಂಜಿ ಇವುಗಳನ್ನು ಒಂದು ಶುದ್ಧವಾಗಿರುವಂಥ ಒಂದು ಬಟ್ಟೆಯಲ್ಲಿ ಅಥವಾ ಒಂದು ಪೇಪರ್ನಲ್ಲಿ ಕಟ್ಟಿ ಇವುಗಳನ್ನು ಒಂದು ದಾರ ದಾರದಿಂದ ಅದನ್ನು ಸುತ್ತಬೇಕು. ದಾರದಿಂದ ಸುತ್ತಲಿಲ್ಲ ಅಂತಂದರೂ ಬಟ್ಟೆ ಆಗಿದ್ದರೆ ಬಟ್ಟೆಯಿಂದ ಗಂಟು ಕಟ್ಟಬೇಕು. ಇಲ್ಲಿ ನನಗದು ಕಾಗದವನ್ನು ತೊಗೊಂಡಿದ್ದೀನಿ ನಾನು, ಒಂದು ಬಿಳಿ ಒಂದು ಕಾಗದವನ್ನು ತೊಗೊಂಡಿರೋದ್ರಿಂದ ಅದನ್ನು ದಾರದಿಂದ ಕಟ್ಟಿ ಅದನ್ನು ಗಟ್ಟಿಯಾಗಿ ಕಟ್ಟಿ ನೀವು ದುಡ್ಡನ್ನು ಇಡುವಂತಹ ಜಾಗದಲ್ಲಿ ಅಥವಾ ದೇವರ ಮನೆಯಲ್ಲಿ ನೀವು ಅದನ್ನು ಇಟ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಅದನ್ನು ಕಟ್ಟಬೇಕು. ಪೇಪರ್ ಆಗಿರೋದ್ರಿಂದ ನಾನು ಕಟ್ತಾ ಇದ್ದೀನಿ. ಶುದ್ಧವಾಗಿರುವಂಥ ಬಟ್ಟೆಯನ್ನು ತೊಗೊಂಡ್ರೆ ನೀವು ಬಟ್ಟೆಗೆ ಒಂದು ಗಂಟನ್ನು ಹಾಕಬೇಕು. ಈ ರೀತಿಯಾಗಿ ಕಟ್ಟಬೇಕು. ಯಾವುದೇ ರೀತಿಯಾದಂಥ ದಾರವನ್ನು ತೆಗೆದುಕೊಳ್ಬೋದು. ಈ ರೀತಿ ಗಂಟನ್ನು ಮಾಡಿ ಪೋಟ್ಲಿಯನ್ನು ಮಾಡಿ ಇದನ್ನು ನಾವು ಎತ್ತಿಡಬೇಕು. ಇನ್ನು ಕಳಸವನ್ನು ಕೂಡಿಸಿರುವಂತಹ ಒಂದು ಪಾತ್ರೆ ಏನಿತ್ತಲ್ಲ ಅದರಲ್ಲಿ ಅಕ್ಕಿಯನ್ನು ಹಾಕಿದ್ವಿ ನಾವು. ಆ ಅಕ್ಕಿಯನ್ನು ನಾನು ಏನು ಮಾಡೋದಿಲ್ಲ, ಅದರಲ್ಲಿರುವಂಥ ಹೂವಿನ ದಳಗಳನ್ನು ಎಲ್ಲ ತೆಗೆದು ಇವುಗಳನ್ನು ಟೆರೆಸ್ ಮೇಲೆ ಗುಬ್ಬೆಗಳಿಗೆ ಅಥವಾ ಪಕ್ಷಿಗಳಿಗೆ ಹಾಕಲಿಕ್ಕೆ ಅಂತ ಯೂಸ್ ಮಾಡ್ತೀನಿ. ಇವನ್ನ ಬಿಸಾಡಬಾರ್ದು, ಪಕ್ಷಿಗಳಾದರೂ ತಿನ್ನುತ್ತೆ. ಇನ್ನು ನನ್ನ ಒಂದು ದೇವರ ಮನೆಯ ಒಂದು ಜಗಲಿಯನ್ನು ಚೆನ್ನಾಗಿ ಅದನ್ನು ಕ್ಲೀನ್ ಮಾಡಿಕೊಂಡು ದಿನನಿತ್ಯದ ಪೂಜೆ ಯಾವ ರೀತಿ ಮಾಡಬೇಕಲ್ಲ ಅದನ್ನು ನಾನು ಮಾಡ್ತಾಯಿದ್ದೀನಿ.
ಇಲ್ಲಿ ನಾನು ವಿಭೂತಿಯಿಂದ ಅಥವಾ ರಂಗೋಲಿಯಿಂದ ನಾವು ಪೀಠವನ್ನು ಬರಿಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನಾವು ಕಳಸವನ್ನು ಹಾಗೆ ಕೂರಿಸ್ಬಾರ್ದು. ಹಾಗಾಗಿ ನಾನು ಎರಡು ಪೀಠಗಳನ್ನು ಬರೆದು ಗಣಪತಿಗೆ ಇಡುವಂಥ ಸ್ಥಳದಲ್ಲೂ ಸಹ ಒಂದು ಚಿಕ್ಕದಾಗಿರುವಂಥ ಪೀಠವನ್ನು ಬರೆದಿದ್ದೀನಿ. ನಾನು ಸಾಮಾನ್ಯವಾಗಿ ವೀಳ್ಯದೆಲೆಯ ಬದಲಾಗಿ ಸಂಪಿಗೆ ಎಲೆಯ ನೇಪ ಬಳಸ್ಕೊಂಡು ಕಳಸವನ್ನು ಕೂರಿಸ್ತೀನಿ. ಈ ರೀತಿಯಾಗಿ ಸಹ ಕಳಸವನ್ನು ಕೂರಿಸ್ಕೊಳ್ತಾ ಇದ್ದೀನಿ. ಲಕ್ಷ್ಮಿಯನ್ನು ಕೂರಿಸಿ ಗಣಪತಿಯನ್ನು ಗಣಪತಿಯನ್ನು ಕೂರಿಸಿ, ನಿಮ್ಮ ಮನೆಯಲ್ಲಿ ಯಾವ ದೇವರಿರುತ್ತೋ ಆ ದೇವರನ್ನು ಕೂರಿಸ್ಬೋದು. ನಾನೀಗ ಲಕ್ಷ್ಮಿಗೆ ಪ್ರತಿದಿನವೂ ನಾನು ಲಕ್ಷ್ಮಿಗೆ ಬಳೆ ಮತ್ತು ಕಾಲುಂಗುರ ಜೊತೆಗೆ ಮಾಂಗಲ್ಯ ಸೂತ್ರವನ್ನು ಹಾಕ್ತೀನಿ. ನೀವು ಯಾವ ರೀತಿಯಾಗಿ ಪೂಜೆ ಮಾಡ್ತೀರೋ ಆ ರೀತಿಯಾಗಿ ಪೂಜೆಯನ್ನು ಮಾಡ್ಬೋದು. ಅದರ ಮುಂದೆ ಒಂದು ಲಕ್ಷ್ಮಿ ಇರೋದ್ರಿಂದ ಆ ಲಕ್ಷ್ಮಿಯನ್ನು ನಾನು ಆ ಒಂದು ಕಳಸಕ್ಕೆ ಇಟ್ಟಿರ್ತೇನೆ. ವಿಭೂತಿಯನ್ನು ಪಡೆದು ಈಗ ನಾನು ವಿಭೂತಿ, ಕುಂಕುಮ ಇವುಗಳೆಲ್ಲವುಗಳನ್ನು ಹಚ್ಚಿ ಪೂಜೆಯನ್ನು ಸಲ್ಲಿಸ್ತಾ ಇದ್ದೇನೆ. ನೀವು ಕ ಅಲ್ಲಿ ಗೋಡೆಯಲ್ಲಿ ಒಂದು ಚುಕ್ಕೆ ಕಾಣಿಸ್ತಾ ಇದೆ, ನೋಡ್ಬೋದು. ಆ ದೀಪ ನಾವು ಒಂಬತ್ತು ದಿನಗಳ ಕಾಲ ಇಟ್ಟಿರುವಂಥ ದೀಪ ಉರಿತಾ ಇದೆ. ಅದಲ್ಲಿ ಇದರಲ್ಲಿ ಕಾಣಿಸ್ತಾ ಇದೆ. ಅದು ಶಾಂತವಾಗುವವರೆಗೂ ನಾವು ಅದನ್ನು ಏನೂ ಮಾಡೋದಿಲ್ಲ. ಆ ಸ್ಥಳವನ್ನು ಬಿಟ್ಟು ಉಳಿಕೆ ಉಳಿದ ಎಲ್ಲ ಸ್ಥಳಗಳನ್ನು ಶುದ್ಧ ಮಾಡಿಕೊಂಡು ಪೂಜೆಯನ್ನು ಮಾಡೋದು. ಉಡಿ ಇಡ್ತಾ ಇದ್ದೀನಿ ನೋಡಿ. ಆವಾಗಲೇ ತೋರಿಸಿದ್ನಲ್ಲ, ಒಂದು ಹೋಮದಲ್ಲಿ ಇರುವಂತಹ ಒಂದು ಕಾಯಿನನ್ನು ನಾನು ಅಲ್ಲಿ ಇಟ್ಟಿದ್ದೀನಿ. ಅದರ ಜೊತೆಗೆ ಒಂದು ಅರಿಶಿಣದ ನೀರು ಮತ್ತು ಒಂದು ತೆಂಗಿನ ಅಡಿಕೆ ಬೆಟ್ಟ ಅಡಿಕೆ ಬೆಟ್ಟವನ್ನು ಸಹ ಇಡ್ತಾ ಇದ್ದೀನಿ. ಹೂಗಳನ್ನು ಏರಿಸಿ ನಂತರ ಅಲಂಕಾರವನ್ನು ಮಾಡಿ ನಾವು ಪೂಜೆಯನ್ನು ಮಾಡ್ತಾ ಇದ್ದೀವಿ. ಇವಾಗ ಒಂದು ಚಿಕ್ಕದಾಗಿರುವಂಥ ಒಂದು ರಂಗೋಲಿ ನೀವು ನೋಡಿರ್ಬೋದು. ನನ್ನ ಪ್ರತಿಯೊಂದು ವಿಡಿಯೋದಲ್ಲಿ ಫ್ರೀ ಹ್ಯಾಂಡ್ ರಂಗೋಲಿಯನ್ನು ನಾನು ಹಾಕ್ತಾ ಇರ್ತೇನೆ. ಅದಕ್ಕೆ ತ್ರೀ ಡಿ ಎಫೆಕ್ಟ್ ಕೊಡಲಿಕ್ಕೆ ಈ ರೀತಿಯಾಗಿ ಡಿಸೈನ್ಗಳನ್ನು ಮಾಡ್ತೀನಿ. ಇಂಥ ಡಿಸೈನ್ಗಳು ಬೇಕಂದರೆ ನೀವು ಯೂಟ್ಯೂಬ್ನ ಇಂಥ ಲಿಂಕನ್ನು ನೋಡಿದ್ರೆ ಲಿಂಕ್ ಸಿಗುತ್ತೆ. ಈ ರೀತಿಯಾದಂಥ ರಂಗೋಲಿಯನ್ನು ನಾನು ಬಿಡಿಸ್ತಾ ಇದ್ದೀನಿ.
ರಂಗೋಲಿ ಮುಗಿದ ನಂತರ ಅಗರಬತ್ತಿಯಿಂದ ನಾವು ದೇವರಿಗೆ ಅಗರಬತ್ತಿಯನ್ನು ಬೆಳಗೋಣ. ಈ ರೀತಿಯಾಗಿ ಬೆಳಗಿದ ನಂತರ ದೀಪಕ್ಕೂ ಸಹ ನಾವು ಒಂದು ಅಗರಬತ್ತಿ ಅಥವಾ ಉದ್ದಿನ ಕಡ್ಡಿಯನ್ನು ನಾವು ಚೆನ್ನಾಗಿ ಬೆಳಗಬೇಕು. ಕರ್ಪೂರವನ್ನು ಸಹ ಬೆಳಗಬೇಕು. ಯಾಕೆಂದರೆ ಒಂಬತ್ತು ದಿನಗಳ ನವರಾತ್ರಿಗಳ ಕಾಲ ನಂದಾದೀಪವನ್ನು ನಾವು ಇಟ್ಟಿರೋದ್ರಿಂದ ಆ ನಂದಾದೀಪ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡಲಿ ಮತ್ತು ಕೆಟ್ಟ ದೃಷ್ಟಿ ಯಾವುದು ಬೀಳಬಾರ್ದು ಅಂತ ಹೇಳಿ. ದೀಪವು ಶಾಂತವಾದ ನಂತರ ನಾವು ದೀಪವನ್ನು ಕೆಳಗಿಳಿಬಹುದು ಅಥವಾ ದೀಪವನ್ನು ತೆಗೆದು ನಾವು ಅಲ್ಲೇ ಸ್ವಚ್ಛ ಮಾಡಿ ಆ ನಂತರ ಆ ದೀಪವನ್ನು ಸಹ ನಾವಲ್ಲಿ ಅದೇ ಸ್ಥಳಕ್ಕೆ ಇಟ್ಟು ಪೂರ್ತಿಯಾಗಿ ನಂದುವವರೆಗೂ ಆ ದೀಪವನ್ನು ನಾವೇ ಆರಿಸಬಾರದು. ಅದರಲ್ಲಿರುವಂಥ ಸಂಪೂರ್ಣ ಎಣ್ಣೆ ಖಾಲಿಯಾಗಬೇಕು. ಅಲ್ಲಿವರೆಗೂ ದೀಪವನ್ನು ದೇವರ ಮನೆಯಿಂದ ತೆಗೆಯಬಾರದು. ನವರಾತ್ರಿಯಲ್ಲಿ ಘಟಸ್ಥಾಪನೆ ಎಷ್ಟು ಮುಖ್ಯವಾಗಿರುತ್ತೋ ಅದಾದ ನಂತರ ಆ ನಂದಾದೀಪವನ್ನು ದಸರಾ ಮುಗಿದ ನಂತರ ಇಳುವುದು ಅಷ್ಟೇ ಮುಖ್ಯವಾಗಿರುತ್ತೆ. ನಂದಾದೀಪವನ್ನು ಯಾವುದೇ ಕಾರಣಕ್ಕೂ ನಂದಿಸಬಾರದು. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.